Hi, welcome back to my channel. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾವೇ ಚಲೋ ಇದ್ದೆ ನೋಡ್ರಿ. ಹಿಂಗೆ ಆ್ಯಕ್ಟಿವ್ ಆ್ಯಕ್ಟಿವ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡ್ಲಿತ್ತೀನಿ ನಾನು. ಯಾಕಂದ್ರೆ ಹಿಂಗೆ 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 ಅಳ್ಕೊತಾ ಮಾಡೋದು ಬಕ್ಕೊಳಾಯ್ತು. ಆ್ಯಕ್ಟಿವ್ ಇರಬೇಕು ಮನುಷ್ಯ, ಏನಾದರೂ ಭೀ ಆ್ಯಕ್ಟಿವ್ ಇರಬೇಕು ಅಂತಂದು ನಾ ನಾ ನಂದು ನಾನೇ ಇನ್ಸ್ಪಿರೇಷನ್, ನನಗೆ ನಾನೇ ಇನ್ಸ್ಪಿರೇಷನ್ ಇದೆ. ನನಗೆ ಯಾರು ಭೀ ನಾ ಯಾರು ಭೀ ಇನ್ಸ್ಪಿರೇಷನ್ ಅಂತಿಲ್ಲ, ನನಗೆ ನಾನೇ ಇನ್ಸ್ಪಿರೇಷನ್ನೇ. ಯಾಕಂದ್ರೆ ನನ್ನ ಲೈಫ್ದಾಗೆ ಅಷ್ಟು ದೊಡ್ಡ ದೊಡ್ಡ ಅಷ್ಟು ಸಣ್ಣ ಸಣ್ಣ ಎಲ್ಲ ಸ್ಟೋರಿಗಳು ನಡೆದಿಂದವ. ಸೊ ಹಾಗಾಗಿ ಎಷ್ಟಕ್ಕೆಲ್ಲ ಲೀಡ್ ಮಾಡ್ಕೊಂಡು ನಡೆದಿದ್ದಲ್ಲ, ಅದಕ್ಕೆ ನಾನು ನಾನೇ ಇನ್ಸ್ಪಿರೇಷನ್. ಆಶಾ is great ಅಂತ ಹೇಳ್ತಾರಲ್ವ. ಸೊ ಹಾಗೆ ನನ್ನೊಂದು ಇದು ಒಂದು ಥಮ್ನೇಲೇ ಇತ್ತು, Asha is great. Yes, thumbnail ಆಯ್ತು. ಬರ್ರಿ ಕೆಲಸ ಮಾಡಾರಿ. ಮೂರು ದಿನ ಇದು ಬರೋದು ಮೊಕೊಲ ಬರೋದು ಮೊಕೊಲತ್ತಿದೆ, ಬರೋದು ಮೊಕೊಲತ್ತಿದೆ, ಬರೋದು ಮೊಕೊಲತ್ತಿದೆ, ಬರೀ ಇದೇ ಆಗೋಯ್ತು. ಮನೆ ನಿಂದ್ರಿ, ತಟ್ಟಿ ಮುಚ್ಚಿ ಬರ್ತೆ. ಮೂರು ದಿನ ಇತ್ತು ಪಾಲಕ್ ಕಿಲಿಯಪ್ಪ, ಇಲ್ಲೇ ಇದಕ್ಕೆ ನೀರು ಬಿಟ್ಟು ಹೋಗ್ಯದ, ನೋಡೇ ಇಲ್ಲ ನಾನು. ಏನು ಭೀ ಮಾಡ್ಬೇಕೆ ಅನ್ಸ್ಲತ್ತಿದ್ದಿದ್ದಿಲ್ಲ, ಹಂಗಾಗಿ ಮಾಡಿಲ್ಲ. ಎಲ್ಲರ ಲೈಫ್ದಾಗ ಭೀ ಇರ್ತಾವಲ್ಲ ಪ್ರಾಬ್ಲಮ್ಸ್ಗಳಂತಂದ್ರೆ, ಎಲ್ಲರ ಲೈಫ್ದಾಗ ಬರ್ತಾವ ಅಲ್ಲ. ಥೋಡೆ ಹೆಚ್ಚಿಗೆ ನನ್ನ ಲೈಫ್ದಾಗ ಥೋಡೆ ಹೆಚ್ಚಿಗವ. ಬಟ್ ಲೀಡ್ ಮಾಡ್ದವನೇ ಮನುಷ್ಯ ಅಂತ, ಲೀಡ್ ಮಾಡಿ ತೋರಿಸ್ದವನೇ ಏನೋ ಅಂತಾರಿಲ್ಲ, ಹಂಗೆ. ಯಪ್ಪ ತೆಗೀರಿ, ಪಾಲಕ್ ಬಿಚ್ಲಕ್ಕಾಗಲ್ಲ ಉಂಟು ನನಗೆ ಅಷ್ಟೊಂದು ಇದು. ಆದ್ರೆ ಹೆಂಗ ಇಲ್ಲ, ಏನೋ ಒಂಥರ ಸುಸ್ತಾಯ್ತದೆ, ಏನು ಭೀ ಮಾಡಬಾರ್ದು ಅನ್ನಿಸ್ತುದು. ಆಹಾ ಹಾ ಹಾ, ಹೂವು ಬಿದ್ದಿನಾಗ ಪಾಲಕ್ಕೆ ನನ್ನ ಮ್ಯಾಲೆ ಬೀಳತ್ತಾವ, ಹೂವರ ಬೀಳಲು ಪಾಲಕರ ಬೀಳ್ತಾವ. ಇಲ್ಲಿ ನೋಡ್ರಿ, ಸಾರಿಗೆ ಇಟ್ಟೀನಿ, ಇಲ್ಲಿ ಕಾಣತಿರ್ಲಿಲ್ಲ. ಕುಕ್ಕರ್ ಸೀಟಿ ಆಗ್ಯಾದ, ಅದಕ್ಕೆ ಸಾರು ಫೋಣಿ ಹೊಡ್ಯದ ನೋಡ್ರಿ. ಎರಡು ಪಾಲಕ್ಕವ, ಇವು ಬಿಚ್ಕೊಂಡು ಬರ್ತೆ ಈಗ. ಬಬ್ಬಾಯ್ ಎಲ್ಲರಿಗೆ ಬಿ. ಇಲ್ಲಿ ನೋಡ್ರಿ, ಪಾಲಕ್ ಬಿ ಮಾತ್ರ ಚಲೋ ತೊಳಿಬೇಕು, ಒಂದು ಎರಡು ಮೂರು ಸರಿ ಎರಡು ಮೂರು ಸರಿ. ಇದ್ರಾಗ ಭಾಳ ಭಾಳ ಮಣ್ಣು ಇರ್ತದೆ ಇದ್ರೊಳಗ. ಮತ್ತು ಮೆಂತಿ ಪಲ್ಯ ಅದ, ಕೇಳೇಬೇಡ್ರಿ ನೀವು. ಭಾಳ ಅಂದ್ರೆ ಭಾಳ ಇರ್ತದೆ. ಚಲೋ ಬಿಡಿಸಿ ಬಿಡಿಸಿ ತೊಳೆದ್ರೆ ಚಲೋ ಇದು ಒಂದು ಎರಡು ಮೂರು ಸರಿ. ಇಲ್ದ್ರೆ ಹಿಂಗೆ ಉಳ್ಳತ್ತರಿಲ್ಲ, ಕರ್ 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 ಬರ್ತದು. ಇದು ಸೊಪ್ಪುಗಳು ತೊಳಿಲಕ್ಕಂತೆ ನಾ ಇದು ಕಂಟೈನರ್ ತಗೊಂಡಿದ್ದೆ, ಇದು ಬುಟ್ಟಿ ತಗೊಂಡಿದ್ದೆ, ಜಾಲ್ರ. ಇದಕ್ಕೆ ಏನಂತಾರ, ಜಲೋಡಿ ಜಲೋಡಿ. ನೋಡಿ, ನೀಟಾಗಿ ವಾಶ್ ಆಯಿತು. ಇದಕ್ಕೆ ನೀರು ಹಿಂಗೆ ಜಾನ್ಲಕ್ ಇಡ್ತೈತೆ ಥೋಡೆ ಹಿಂಗೆ.
ಹಿಂಗೆ ಜಾಸ್ತಿ ಬಿಟ್ಟಿದ್ದು ತಂತಾನೆ ಅಲ್ಲಿ ಬೇಸಿಂದಾಗ ಹೋಯ್ತಾವ ನೀರು. ಬ್ಯಾಳಿ ಫೋಣಿ ಹೊಡೆಯದ ನಂಗೆ, ಬ್ಯಾಳಿ ಫೋಣಿ ಹೊಡೆದ್ಬಿಟ್ಟು ಸಿಗ್ತೆ. ಬಾಯ್ ಬಾಯ್ ಬಾಯ್. ಬಂತು ನೋಡೋದ, ಅದ್ರದ್ದು ಅವಾಜ ಹೊಂಟದ ಪೂರ. ಹಾಯ್, ಗುಡ್ ಈವ್ನಿಂಗ್ ಎಲ್ಲರಿಗೆ ಬಿ. ಹೆಂಗಿದ್ರಿ? ನಿನ್ನ ಅಷ್ಟು ಎನರ್ಜಿ ತೋರಿಸಿ ತೋರಿಸಿ ಮಾತಾಡ್ದ ನಾ ಕರಡ್ಗಿನೇ ಅಲ್ಲೇ ಲೋ ಆಗೋಯ್ತು, ಹಂಗೆ ಮಕ್ಕೊಂಡಿದ್ದಕ್ಕಿನ್ನ ಎದ್ದಿಲೆ ಒಟ್ಟ ಅಷ್ಟೊಂದು ಇದಾಗ್ಲತ್ತಿತ್ತು. ಈಗ ಮತ್ತೆ ಇವತ್ತು ಸಾಟರ್ಡೆ, ಮತ್ತೆ ನೆಕ್ಸ್ಟ್ ಡೇ ಮಾಡ್ಲತ್ತಿದ್ದೆ ಈ ವಿಡಿಯೋ. ಇವತ್ತು ಸಾಟರ್ಡೆ, ಎಲ್ಲರಿಗೆ B hi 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 hi, good evening ಎಲ್ಲರಿಗೆ ಬಿ. ಸಾಟರ್ಡೆ ಬಂತಂದ್ರೆ ಆಲ್ವೇಸ್ ನನಗರ ಬೊಕ್ಕಳು ಖುಷಿ ಆಯ್ತದ, ಯಾಕಂದ್ರೆ ನಿಮಗರ ಎಲ್ಲ ಗೊತ್ತಿರ್ತದೆ. ಯಾಕಂದ್ರೆ ಮಾರನೇ ದಿನ ಸಂಡೇ ಇರ್ತದೆ, ಕೆಲ್ಸಕ್ಕೆ ಹೋಗೋರಿಗೆ ಅದು ಗೊತ್ತಿರ್ತದೆ ಸಂಡೇ ವ್ಯಾಲ್ಯೂ ಏನಿರ್ತದೆ ಅಂತ. ಸೊ ನಾ ಪೆಹ್ಲೆ ನಮ್ಮ ಮನೆಯವ್ರಿಗೆ ಜಗಳ ಆಡ್ತಿದ್ದೆ, ಸಂಡೇ ಎಲ್ಲಿ ಭೀ ಕರ್ಕೊಂಡು ಹೋಗಲ್ಲ, ಎಲ್ಲಿ ಭೀ ಕರ್ಕೊಂಡು ಹೋಗಲ್ಲ ಅಂತ. ಈಗ ಅವ್ರು ಕರ್ಕೊಂಡು ಹೋಯ್ತೆ ಅಂದ್ರೆ ಭೀ ನಾನೇ ಎಲ್ಲಿಗೂ ಹೋಗಲ್ಲ. ಅಷ್ಟೊಂದು ಸಂಡೇ ಅಂದ್ರೆ ಮನ್ಯಾಗಿರ್ಬೇಕು, ಓನ್ಲಿ ಮನ್ಯಾಗಿರ್ಬೇಕು, ರೆಸ್ಟ್ ಮಾಡ್ಬೇಕಂತ ಅನ್ನಿಸ್ತದೆ. ರೆಸ್ಟ್ ಏನು ಆಗಲ್ಲ, ಕಡೆಗೆ ಮನ್ಯಾಗಿರ್ಬೇಕಂತ ಅನ್ನಿಸ್ತದು. ಸೊ ಏನಿಲ್ಲ, ಮತ್ತು ಇವತ್ತು ಭೀ ನೆಲಕ್ಕೆ ತಂದಿದ್ದೆ, ನಮ್ಮ ಮಾನ್ಕೆ ತಂದಿದ್ದೆ, ನೆಳಕೆ ತಂದಿದ್ದೆ. ನೆಳಕೆ ಸೀಸನ್ ಹೋಗೋಸ್ತಕನ ತರ್ತಾನೆ ಇರ್ತೆ. ನೆಳಕೆ ಒಂದು ಹೆಲ್ತಿಗೆ ಒಳ್ಳೇದು, ಅಟ್ಲೀಸ್ಟ್ ಆಲ್ವೇಸ್ ಯಾವಾಗ ಬೀರ ಸಿಗಲ್ದು, ಅಟ್ಲೀಸ್ಟ್ ಸೀಸನ್ ಇದ್ದಾಗರ ತಿನ್ನಬೇಕು ಅಂತಂದು ಅಷ್ಟೇ. ಎಷ್ಟಾಗಿ ಪಿರ ಇರಲ್ಲಕ್ಕ ಚಿನ್ನು ಭೀ ತಿನ್ನಿಸ್ತೆ, ನಾ ಭೀ ತಿಂತೆ, ತಿನ್ಬೇಕದು ಆ್ಯಕ್ಚುಲಿ ಹೇಳ್ಬೇಕಂದ್ರು. ಸೊ ಬಾಯ್, ಸಿಗ್ತೇ ಇರ್ರಿ ಆಮೇಲೆ. ಎಲ್ಲೋ ಹೋಗೋದದ ಕುಡು ಚಿನ್ನು ಮಾತಾಡತ್ತಿದ್ದೆ, ಜೀವ ಎಲ್ಲ ಇದ್ರಾಗ್ಯದ.
यस, और इस बार कोई बहाना नहीं निकालेगा। पर अभी पूज्य वंदना भाभी की चरणों की सौगंध।
ಹೆಂಗೆ ಕೊಟ್ಟಾಳ ನೋಡ ಆಂಟಿ.
लेकिन अगर मोना दादा जो बोल रहे वो बात सच हुई तो मैं लोगों को क्या मुंह दिखाऊंगी?
ಬಾಯ್.
Friends, mummy mummy Bengaluru ನಮ್ದು. ಸೊ ನಾ ಇದು ತಂದಿದ್ದೆ, ಬೀಡ್ಸ್ ತಂದಿದ್ದ. ಆಮೇಲಿಂದು ಇದು ಒಂದು ಲಾಕೆಟ್. ಆ್ಯಕ್ಚುಲಿ ನಮ್ಮಲ್ಲಿ ಟೂ ಲಾಕೆಟ್ಸ್ ಅವ. ಸೊ ನನ್ನ ಕಲರ್ ಕಲರ್ ಬೀಡ್ಸ್ ಭೀ ಅವ. ಸೊ ನಾ ಅನ್ಕೊಂಡ ಬ್ರೇಸ್ಲೆಟ್ ಮಾಡಮ್ಮಿ ಅಂತ. ಈಗ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಷ್ಟು ಬೀಡ್ಸ್ ಅವ. ಇದ್ರ ಮೇಲೆ ಪ್ರೈಸ್ ಭೀ ಬರ್ದಿಂದದ, ಫಿಫ್ಟಿ ರುಪೀಸ್ ಕಾಣಲಾಗ್ಯವ. ಫಿಫ್ಟಿ ರುಪೀಸ್ ಅದ ಇದು. ಸೊ ಫಿಫ್ಟಿ ರುಪೀಸ್ದಾಗ this much beads I have got. So ನನ್ನ ಹತ್ರ ಇದು ನನ್ನ ಬಲಿ ಲಾಕೆಟ್ ಅದ. ಮತ್ತು ಇನ್ನೊಂದು ಲಾಕೆಟ್ ಭೀ ಅದ ಬಟರ್ಫ್ಲೈದು. ಅದಕ್ಕೆ ಗ್ಲಾಸ್ ಸ್ಟೋನ್ಸ್ ಅವ, ತೋರಿಸ್ತವೆ.
ಸೊ ನಮ್ಮಲ್ಲಿ ಬೀಡ್ಸ್ ಯಾವ್ಯಾವ ಅಂತ ಗೊತ್ತು. ಒಂದು ಒಂದು ಇದು ಕಲರ್ ಕಲರ್ ಬೀಡ್ಸ್, ಇಲ್ಲಿ ಫಿಫ್ಟಿ ರುಪೀಸ್. ಮತ್ತು
ಚಿನ್ನಿ ಫೋನ್ ನಾ ವಿಡಿಯೋ ಅಪ್ಲೋಡ್ ಮಾಡಬೇಕು,
ಮಾಡತ್ತಿದ
ನಾ ವಿಡಿಯೋ ಅಪ್ಲೋಡ್ ಮಾಡ್ಬೇಕು, ಟೈಮ್ ಆಗ್ಲತ್ತ.
ಈ ಟೈಪ್ ಮಾಡ್ಕೊತ. ಸೊ ಇದು ನನ್ನ ಬೀಡ್ ಬಾಕ್ಸಿನ ಪೌಚ್. ಇದ್ರಾಗ ನಾನು ನಂದೆಲ್ಲ ಬೀಡ್ಸ್ ಅದನ್ನ ಇಟ್ಕೊಂಡಿದ್ದ. ಓ ಓಯ್ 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 ಓಯ್. ಸೊ ಇನ್ನೊಂದು ಲಾಕೆಟ್ ಇಲ್ಲಿ. ಸೊ ನಮ್ಮಲ್ಲಿ ಟು ಲಾಕೆಟ್ಸ್ ಅವ. ಒಂದಿದು ಬಟರ್ಫ್ಲೈ, ಒಂದು ಇದು.
ನೀ ಇನ್ನೊಂದಿನ ತೋರ್ಸಟ್ಟ, ನಂಗೆ ವಿಡಿಯೋ ಅಪ್ಲೋಡ್ ಮಾಡೋದ.
ಥೋಡ ತೋರಿಸ್ಕೊತ. ಸೊ ಇದು ನನ್ನ ಬೀಡ್ ಬಾಕ್ಸ್ ಅದ. ಇದ್ರಾಗ ನಂದೆಲ್ಲ ಬೀಡ್ಸ್ಗಳವ. ಇದು ಪೇಂಟಿಂಗ್ದಿತ್ತು, ನಾ ತಗೊಂಡಿದ್ದ. ಸೊ ಎಲ್ಲೋದ್ರಾಗ ಅದ ಇಯರಿಂಗ್, ಇದ್ರಾಗ ಇಯರಿಂಗ್ಸ್ ಅದನ್ನ ಇಟ್ಟಿದ್ದಾನ. ಇದ್ರಾಗ ಬ್ಲೂ ಕಲರ್ ಬೀಡ್ಸ್, ಇದ್ರಾಗ ಪರ್ಪಲ್ ಬೀಡ್ಸ್ ಅವ. ಎಲ್ಲ ಒಂದು ಜರ ಜರ ಮಿಕ್ಸ್. ಇದ್ರಾಗ ಕಲರ್ ಕಲರ್ ದೊಡ್ಡ ಬೀಡ್ಸ್ ಅವ. ವೈಟ್ ಕಲರ್ದಾಗ ಸಣ್ಣ ಬೀಡ್ಸ್ ಅವ. ಇನ್ಸ್ ಒಟ್ಟು ಭೀ ಸಣ್ಣ ಇಲ್ಲ, ಸಣ್ಣ. ಮತ್ತು ಇದ್ರಾಗ ಒಂದು ಜರ ಮೀಡಿಯಮ್ ಅವ. ಇದ್ರಾಗ ಗೋಲ್ಡನ್ ಏನಾರ ನೆಕ್ಲೆಸಿಗೆ ಯೂಸ್ ಮಾಡ್ಬೋದು. ಇದ್ರಾಗ ಹ್ಯಾಂಗಿಂಗು ಮತ್ತು ಚೈನು ಅವ. ಇದ್ರಾಗ ಗ್ರೀನ್ ಬೀಡ್ಸ್ ಅವ, ಮಲ್ಟಿ ಕಲರ್ ಬೀಡ್ಸ್. ಇದು ಇದು ಸೇಮ್ ಸೇಮ್. ಮತ್ತಿದು ಸಣ್ಣ ಸಣ್ಣ ಬೀಡ್ಸ್ ಅವ. And last one jump rings.
Hi, ಈ ವಿಡಿಯೋ ನಾ ಇಲ್ಲಿಗೆ ಎಂಡ್ ಮಾಡತ್ತಿದ್ದೆ. ಏನು ಭೀ ವಿಡಿಯೋನೇ ಮಾಡ್ಲಿಕ್ಕಾಗಿಲ್ಲ ನನಗೆ. ಇವತ್ತು ಅಪ್ಲೋಡ್ ಮಾಡಬೇಕಿತ್ತಂತ ನನಗೆ ನೆನಪೇ ಇಲ್ಲ. ನಾವು ಒಂದಿನ ಬಿಟ್ಟು ಒಂದಿನ ವೀಡಿಯೋ ಅಪ್ಲೋಡ್ ಮಾಡ್ತೆ ಕಂಪಲ್ಸರಿ. ಬಟ್ ಇವತ್ತು ನನಗೆ ಒಂದು ಚೂರು ಭೀ ನೆನಪಿಲ್ಲ. ಸೊ ಹಾಗಾಗಿ ನಾ ಇಲ್ಲಿ ಎಷ್ಟಾಗಿದೆ ಅಷ್ಟೇ ವೀಡಿಯೋ ಅಪ್ಲೋಡ್ ಮಾಡ್ಲಿತ್ತೀನಿ, ಅಡ್ಜಸ್ಟ್ ಮಾಡ್ಕೋರಿ, ಓಕೆನಾ? ಈ ವಿಡಿಯೋ ಚಲೋ ಅನ್ಸರ್ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ, ಮರಿಬೇಡ್ರಿ, ಮರಿಬೇಡ್ರಿ. ಬಾಯ್ ಎಲ್ಲರಿಗೆ ಬಿ.